ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಸರ್ಕಾರ ಕೊಡ್ತಿದ್ದಂತಹ ಅನ್ನಭಾಗ್ಯದಲ್ಲಿ ಅಕ್ಕಿಗೆ ಕೊರತೆ ಉಂಟಾಗಿದೆಯಂತೆ. ಹಲವಾರು ಕಡೆ ರೇಷನ್ ಕೊಡದೆ ಜನಗಳನ್ನ ವಾಪಸ್ ಕಳಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆಲ್ಲ ಹೋಗಿ ಪಾಪ ರೇಷನ್ಗೋಸ್ಕರ ಕ್ಯೂ ನಿಂತಿರ್ತಾರೆ. ಆದ್ರೆ ಒಂದಷ್ಟು ಜನಕ್ಕೆ ಮಾತ್ರ ಸಿಗ್ತಾ ಇದೆ, ಇನ್ನೊಂದಷ್ಟು ಜನನ ಮನೆಗೆ ವಾಪಸ್ ಕಳಿಸ್ತಾ ಇದ್ದಾರೆ. ಕಾರಣ ಅಕ್ಕಿ ಇಲ್ಲ ಅನ್ನೋ ಒಂದು ವಿಚಾರವಾಗಿ. ಒಂದಿನ ಕೊಡ್ತಾ ಇದ್ದಾರೆ, ಒಂದು ದಿನ ಹೋದವ್ರಿಗೆ ಸಿಗ್ತಾ ಇದೆ, ಮತ್ತೊಂದು ದಿವಸ ಹೋಗೋಷ್ಟ್ರಲ್ಲಿ ಅಕ್ಕಿ ಖಾಲಿಯಾಗಿದೆ, ಅಕ್ಕಿ ಇಲ್ಲ, ಈ ರೀತಿ ಆನ್ಸರ್ ಹೇಳಿ ಅಲ್ಲಿನ ಡೀಲರ್ಗಳು ಎಲ್ಲರನ್ನೂ ವಾಪಸ್ ಕಳಿಸ್ತಾ ಇದ್ದಾರೆ. ಇದನ್ನ ನೋಡಿದಾಗ ಇದು ಒಂದು ರೀತಿ ಸರ್ಕಾರದೇ ತಪ್ಪ ಅಥವಾ ಈ ಮಧ್ಯವರ್ತಿಗಳದ್ದು ತಪ್ಪ? ಮಧ್ಯವರ್ತಿಗಳೇ ಅಕ್ಕಿ ಇದ್ರೂ ಸಹ ಇಲ್ಲ ಅಂತ ಹೇಳಿ ಕೊಡ್ತಾ ಇಲ್ವಾ ಒಂದು ಕಡೆ, ಅಥವಾ ಸರ್ಕಾರನೇ ಅವ್ರಿಗೆ ಅಕ್ಕಿ ತಲುಪಿಸಿಲ್ವಾ? ಈ ವಿಚಾರವಾಗಿ ನಾವು ಡೀಲರ್ಗಳ ಹತ್ರ ಮಾತಾಡಿದಾಗ ಅವರು ನಮಗೆ ಕೊಟ್ಟಂತಹ ಮಾಹಿತಿ, ಸರ್ಕಾರ ದೇಶ ಎಲ್ಲ ರೇಷನು ಎಲ್ಲ ಒಂದೇ ಈ ರೀತಿ ಮಾಡಿದೆ. ಹೊರ ರಾಜ್ಯಗಳಿಂದ ಬಂದವರು ಸಹ ಇಲ್ಲಿ ನಮ್ಮ ಭಾಗಗಳಲ್ಲಿ ರೇಷನ್ ತಗೊಳ್ತಿದ್ದಾರೆ. ಹಾಗಾಗಿ ನಮ್ಗೆ ಏನು ಕೊಟ್ಟಿರ್ತಾರೆ ಅಷ್ಟು ಮಾತ್ರ ನಾವು ಕೊಟ್ಟಿರ್ತೀವಿ, ಮಿಕ್ಕಿದಂಥವ್ರಿಗೆ ನಾವು ಎಲ್ಲಿಂದ ಕೊಡೋದು? ನಮ್ಮ ಬಳಿ ಎಷ್ಟು ರೇಷನ್ ಕೊಟ್ಟಿರ್ತಾರೆ ಅದಷ್ಟನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋ ಒಂದು ಮಾಹಿತಿ ಅವ್ರು ಕೊಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ನಾನು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರನಾಗ್ಲಿ ಬ್ಲೇಮ್ ಮಾಡ್ತಾ ಇಲ್ಲ. ಯಾಕಂದ್ರೆ ಒಂದು ಕಡೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ರೇಷನು, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅನ್ನಭಾಗ್ಯ. ಇದನ್ನ ನೋಡೋದಾದ್ರೆ ಕೇಂದ್ರ ಸರ್ಕಾರದ್ದು ತಪ್ಪಿದ್ಯಾ ಅಥವಾ ರಾಜ್ಯ ಸರ್ಕಾರ ತಪ್ಪಿದ್ಯಾ ಅದು ಬೇಡದೇ ಇರೋ ವಿಚಾರ. ಆದ್ರೆ ಬಡವರ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಾ? ಕೇಂದ್ರ ಸರ್ಕಾರನೂ ಕೊಡ್ಬೇಕು, ಈ ಕಡೆ ರಾಜ್ಯ ಸರ್ಕಾರನೂ ಕೊಡ್ಬೇಕು. ಎರಡೂ ಕೊಡದೆ ಎಷ್ಟೋ ಜನ ನಿಜವಾದ ಬಡವರು, ಎಷ್ಟೋ ಕಡೆ ನಾವು ಕಣ್ಣಾರೆ ನೋಡಿದೀವಿ, ಒಂದೊಂದು ತುತ್ತು ಊಟಕ್ಕೆ ಎಷ್ಟು ಪರದಾಡ್ತಿರ್ತಾರೆ ಅಂತ. ಇನ್ನ ರೇಷನ್ಗಂತ ಕೊಡ್ತಿದ್ದಂತಹ ದುಡ್ಡು 5 kg ಅಕ್ಕಿ, 5 kg ಅಕ್ಕಿಯ ದುಡ್ಡನ್ನ ಹಾಕ್ತಾ ಇದ್ರು. ಈಗಾಗಲೇ 2 ತಿಂಗಳಿಂದ ಅದು ಕೂಡ ಬರ್ತಾ ಇಲ್ಲ. ಸರ್ಕಾರ ನೀವೇನೋ ಹೇಳ್ಬಿಡ್ತೀರಾ 2 ತಿಂಗಳಾಗ್ಲಿ 4 ತಿಂಗಳಾಗ್ಲಿ ಒಂದೇ ಸಾರಿ 4 ತಿಂಗಳದು ಹಾಕ್ತೀವಿ ಅಂತ. ನೀವು 4 ತಿಂಗಳದು ಒಂದೇ ಸಾರಿ ಹಾಕೋವರೆಗೂ ಪಾಪ ಅವರೆಲ್ಲ ಏನ್ ಮಾಡ್ತಾ ಇರ್ಬೇಕು? ಉಪವಾಸ ಇರ್ಬೇಕಾ ಅಥವಾ ಭಿಕ್ಷೆ ಬೇಡ್ಬೇಕಾ? ನೀವು ಕೊಡುತ್ತಿರುವಂತಹ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದೀರಾ ರೇಷನು, ಅದನ್ನೇ ನಂಬ್ಕೊಂಡು ಎಷ್ಟೋ ಜನ ಬದುಕ್ತಿದ್ದಾರೆ. ನಿಜವಾದ ಬಡವರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನಕ್ಕೆ ಅದೇ ಒಂದು ಜೀವನಾಧಾರವಾಗಿದೆ. ಆದ್ರೆ ನೀವೀಗ ಈ ರೀತಿ ಏಕಾಏಕಿ ಒಂದು ಕಡೆ ರೇಷನ್ ನಿಲ್ಸಿದ್ದೀರಾ, ಮತ್ತೊಂದು ಕಡೆ ದುಡ್ಡು ನಿಲ್ಸಿದ್ದೀರಾ, ಮತ್ತೆ ಏನಾಗ್ಬೇಕು ಅವರು? ಹಾಗಾದ್ರೆ ಬಡವರು ಎಲ್ಲೋ ಹೋಗ್ಬೇಕು?
ಒಂದು ಕಡೆ ಉಪವಾಸದಿಂದ ಸಾಯ್ಬೇಕಾ, ಅಥವಾ ಇಲ್ಲ ನಮ್ಮ ಸರ್ಕಾರ ಇದೆ 10 ತಿಂಗಳಾಗ್ಲಿ ನಾವು ಹಸ್ಕೊಂಡೇ ಕಾಯ್ತೀವಿ ಅಂತ ನೀವು ದುಡ್ಡು ಹಾಕೋವರೆಗೂ, ನೀವು ರೇಷನ್ ಕೊಡೋವರೆಗೂ ಅವ್ರು ಕಾಯ್ಕೊಂಡು ಹಂಗೆ ಕೂತಿರ್ಬೇಕಾ ಹಸುಕೊಂಡು? ಈ ರೀತಿ ಸರ್ಕಾರದಲ್ಲಿ ಯಾಕೆ ಆಗ್ತಾ ಇದೆ ಅನ್ನೋದು ಇನ್ನೂ ಕೂಡ ಗೊಂದಲವಾಗಿದೆ. ಒಂದು ವಿಚಾರ ಅಂತ ನೋಡೋದಾದ್ರೆ, ಸರ್ಕಾರ ಯಾವ ಭಾಗದಲ್ಲಿದ್ರು ಯಾವ ಭಾಗದಲ್ಲಿರೋರು ಯಾವ ಭಾಗದಲ್ಲಿ ಬೇಕಾದ್ರೂ ರೇಷನ್ನ ತಗೊಳ್ಬೋದು ಅಂತ ಮಾಡಿರೋದೇ ಒಂದು ರೀತಿ ಗೊಂದಲ ಉಂಟಾಗಿದೆ ಅನ್ಸುತ್ತೆ ಇಲ್ಲಿ. ಕೆಲವೊಂದು ಏರಿಯಾಗಳಂತ ಬಂದಾಗ ಫಸ್ಟ್ ಲೋಕಲಲ್ಲಿ ಇರೋರು ಕೊಡಿ ರೇಷನ್ನು, ಆಮೇಲೆ ನೀವು ಹೊರಗಡೆ ಇರೋರು ಕೊಡಿ ಅಂತ ಹೇಳ್ತಾರೆ. ಪಾಪ ಇದು ಬ್ಯುಸಿ ಜೀವನ, ಬೆಳಗ್ಗೆ ಆದ್ರೆ ಕೆಲ್ಸಕ್ಕೆ ಹೋಗ್ಬೇಕು. ಅವ್ರೇನ್ ಮಾಡ್ತಾರೆ, 4 ಗಂಟೆ 5 ಗಂಟೆಗೆ ಹೋಗಿ ಕ್ಯೂ ನಿಂತಿರ್ತಾರೆ. ಹಾಗಾಗಿ ಯಾರು ಹೋಗಿ ಮುಂದೆ ನಿಂತಿರ್ತಾರೆ ಅವರಿಗೆ ಡೀಲರ್ಗಳು ಸಹ ಒಂದು ಅಕ್ಕಿ ರೇಷನ್ ಅನ್ನ ಕೊಟ್ಟು ಕಳಿಸ್ತಾರೆ. ಈ ವಿಚಾರವಾಗೂ ಸಹ ಆ ಒಂದು ಭಾಗದಲ್ಲಿ ಅಂದ್ರೆ ಸ್ಥಳೀಯರಂತ ಏನಿರ್ತಾರೆ ಅವರು ಡೀಲರ್ಗಳ ಮೇಲೆ ಒಂದು ಗಲಾಟೆಗಳು ಮಾಡುವಂತಹ ವಿಚಾರಗಳು ಕೂಡ ಆಗ್ತಾ ಇದೆ. ಲೋಕಲ್ ಅವರು ಕೊಡಿ ಫಸ್ಟು ರೇಷನ್ನು ಅಂತ. ಆದ್ರೆ ಸರ್ಕಾರ ಹೇಳಿಲ್ವಲ್ಲ ಆ ಥರ. ಮೊದಲು ಆ ಭಾಗದಲ್ಲಿರುವಂಥವ್ರಿಗೆ ಆ ಸ್ಥಳೀಯರು ಏನಿದ್ದಾರೆ ಅವ್ರಿಗೆ ಮಾತ್ರ ರೇಷನ್ ಕೊಡಿ, ಅದಾದ ನಂತರ ಮಿಕ್ಕದವ್ರಿಗೆ ಕೊಡಿ ಅಂತ ಸರ್ಕಾರ ಹೇಳಿಲ್ಲ. ಹಾಗಾಗಿ ಪಾಪ ಅವ್ರು ತಾನೇ ಏನ್ ಮಾಡ್ತಾರೆ, ಯಾರು ಹೋಗಿ ನಿಂತಿರ್ತಾರೆ, ಯಾರ್ದು ಕಾರ್ಡ್ ಸರಿ ಇದೆ ಅವ್ರಿಗೆ ರೇಷನ್ ಕೊಟ್ಟು ಕಳಿಸ್ತಾರೆ, ಅವ್ರದ್ದೇನು ತಪ್ಪಿಲ್ಲ. ಸರ್ಕಾರ ಮಾಡಿರೋದು ಎಲ್ಲಿದ್ರು ಓಕೆ ಒಪ್ಕೊಳ್ಳೋಣ, ಆದ್ರೆ ಆ ಥರ ನೋಡಿದಾಗ ಯಾವ ಭಾಗದಲ್ಲಿ ಹಾಗಾದ್ರೆ ಕಮ್ಮಿ ಆಗ್ತಾ ಇದ್ದಾರೆ ಜನ, ಯಾವ ಭಾಗದಲ್ಲಿ ಹೆಚ್ಚಾಗ್ತಾ ಇದ್ದಾರೆ, ಯಾವ ಭಾಗದಲ್ಲಿ ರೇಷನ್ ಕಾರ್ಡ್ಗಳು ಜಾಸ್ತಿ ಆಗ್ತಾ ಇದೆ, ಅದನ್ನು ಸಹ ಅವರು ಲೆಕ್ಕ ಪರಿಶೋಧನೆ ಮಾಡಿ ರೇಷನ್ಗಳನ್ನ ವಿತರಣೆ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಒಂದೊಂದು ಭಾಗದಲ್ಲಿ ಜನ ಜಾಸ್ತಿ ಇದ್ದಾರೆ ಅಂದಾಗ ಆ ಭಾಗಕ್ಕೆ ಜಾಸ್ತಿ ನೀವು ಕಳಿಸ್ಬೇಕಾಗುತ್ತೆ ರೇಷನ್ನ. ಅದು ಬಿಟ್ಟು ಎಲ್ಲಾ ಭಾಗಕ್ಕೂ ನೀವು ಒಂದೇ ತರ ಕಳಿಸಿದಾಗ ಹೊರ ರಾಜ್ಯದಿಂದ ಬಂದಿರುವವರು ಅವರು ಅಲ್ಲಿರುವಂತಹ ಕಾರ್ಡ್ಗಳನ್ನ ಇಲ್ಲೂ ಸಹ ರೇಷನ್ ತಗೊಳ್ತಾರೆ. ಹೀಗಾಗಿ ಎಷ್ಟೋ ನಿಜವಾದ ಬಡವರಿಗೂ ಸಹ ರೇಷನ್ ಸಿಗ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ಯಾವುದೇ ಭಾಗದಲ್ಲಿರೋರು ಯಾವ ಭಾಗದಲ್ಲಿ ತಗೊಂಡ್ರು ಕೆಲವೊಂದು ಭಾಗದಲ್ಲಿರುವಂತಹ ಸ್ಥಳೀಯರಿಗೆ ರೇಷನ್ಗಳು ಸಿಗ್ತಾ ಇಲ್ಲ, ನಿಜವಾದ ಬಡವರಿಗೆ ರೇಷನ್ ಸಿಗ್ತಾ ಇಲ್ಲ. ಇದರಲ್ಲಿರುವಂತಹ ಗೊಂದಲಗಳನ್ನ ಪರಿಹಾರ ಮಾಡಿ ಈ ಒಂದು ಅನ್ನಭಾಗ್ಯ ಅಕ್ಕಿ ಕೊರತೆ ಏನಿದೆ ಆ ಅಕ್ಕಿಯನ್ನ ಪೂರೈಸಿ, ಮತ್ತೆ ದುಡ್ಡು ಏನು 2 ತಿಂಗಳಿಂದ ದುಡ್ಡು ಹಾಕಿಲ್ಲ ಆ ದುಡ್ಡುಗಳನ್ನ ಕೊಡಿ, ಎಷ್ಟೋ ಜನ ಬಡವ್ರಿಗೆ ಅದು ಆಧಾರ ಆಗಿದೆ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.